Guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ಸೊ ಎಲ್ಲ ಒಂದೇ ಕಮೆಂಟ್ ಹೊಡಿತಾನೆ ಇದ್ರಿ ಹೊಡಿತಾನೆ ಇದ್ರಿ, ಫಸ್ಟು ಛತ್ರಿ ಹಾಕ್ಸ್ರಿ ಛತ್ರಿ ಹಾಕ್ಸಿ ಅಂತ. ಸೊ ಆ ಟೈಮ್ ಬಂತು ಅಂದ್ಕೊಳ್ಳಿ, ಛತ್ರಿನ ಇವತ್ತು ತೆಗ್ಸೋಕೆ ಬಂದಿದ್ದೀರಿ. ಹಾಗೆ ಹಳೆ ದವಡಿ ಹತ್ರ ತೋರಿಸಿ ಬ್ರೋ ಅಂತ ಇದ್ರಿ. ಸೊ ಹಳೆ ದವಡಿ ನೋಡಿ ಇವಾಗ ಈ ಕಂಡೀಷನಲ್ಲಿ ಐತೆ, ಎಲ್ಲ ಎತ್ಬಿಟ್ಟವ್ರೆ. ಇದೊಂದೇ ಒಂದು ಗೂಡು ಐತೆ, ಈ ಗೂಡನ್ನ ಎತ್ಕೊಂಡು ಹೋಗ್ಬೇಕು ಇಲ್ಲಿಂದ. ಹಾಂ, ಹೆವಿ ಹೆವಿ ಮೆಮೊರೀಸ್ ಈ ದಾವಡಿಲಿ ಅಕ್ಕಿ ಬಿಟ್ಟಿದ್ದು ಎಲ್ಲ. ಬಿಸಿಲು ಜಾಸ್ತಿ ಐತೆ, ಫುಲ್ಲು ರಸ್ಟ್ ಹಿಡ್ದ್ಬಿಟ್ಟೈತೆ. ಅಂದರೆ ವರ್ಕಿಂಗಲ್ಲೈತೆ, ಮಳೆ ಬಿದ್ದು ಬಿದ್ದು ಇದೊಂದು ಸ್ವಲ್ಪ ಇದಾಗೈತೆ. ಪೇಂಟ್ ಹೊಡ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಇದು ಅಷ್ಟೇಟ್ ಹೋಗ್ತೈತೆ ಅನಿಸುತ್ತೆ, ನಾವು ಅಷ್ಟೈಟ್ ಐತೆ. ಛತ್ರಿ ಇಲ್ಲ, ಛತ್ರಿ ಮಾಡಿಸ್ಬೇಕು ಇವಾಗ. ಫ್ರೇಮ್ ಮಾತ್ರ ಐತೆ, ಅದ್ರ ಮೇಲೆ ಛತ್ರಿ ಹೊಡಿಸ್ಬೇಕು. ಇಲ್ಲೇ ನಮ್ಮ ಮಕ್ಷಿ ಹೊಂಟೋಗಿದ್ದು ಲಾಸ್ಟಲ್ಲಿ. ಮಕ್ಷಿ ಸತ್ತೋಯ್ತು ಅಂದ್ಕೊಂಡ್ರಿ, ಸತ್ತೋಗಿಲ್ಲ ಅದು, ಯಾರೋ ಎತ್ಕೊಂಡು ಹೋದ್ರು, ಕಳ್ತನ ಆಯಿತು, ಬೆಕ್ಕು ಎತ್ಕೊಂಡು ಹೋಯ್ತು, ಏನಾಯಿತು ಒಟ್ಟಿನಲ್ಲಿ ಅಕ್ಕಿ ಕೈಗೆ ಸಿಕ್ಕಿಲ್ಲ. ಹಾಂ, ಮೊನ್ನೆ ಇದನ್ನ ರಿಮೂವ್ ಮಾಡ್ಸೋಣ. ಇಲ್ಲಿ ಕೆಳಗಡೆ ಕಂಬಿ ಹಾಕ್ಬಿಟ್ಟು ವೆಲ್ಡ್ ಮಾಡೋರೆ, ಮತ್ತು ಮೇಲ್ಗಡೆನೂ ಅಷ್ಟೇ ಕಂಬಿ ಹಾಕ್ಬಿಟ್ಟು ವೆಲ್ಡ್ ಮಾಡೋರೆ. ಅದನ್ನ ಕಟ್ ಮಾಡಿಸ್ಬೇಕು. ಕಟ್ಟಿಂಗ್ ಮಿಷಿನ್ ಥರ ಹೋಗವ್ರೆ, ಅವ್ರು ಬಂದಮೇಲೆ ಸಿಗ್ತೀನಿ. ಗೈಸ್, ಅದು ಛತ್ರಿದು ಮ್ಯಾಟ್ರು ಬಂದ್ಬಿಟ್ಟು ಸ್ವಲ್ಪ ಡಿಲೇ ಆಯಿತು. ಅಂದರೆ ವರ್ಕರ್ಸ್ ಇದ್ದಿಲ್ಲ ಅಂತೆ ಅವರು. ಸೊ ಅದರಿಂದ ಇವತ್ತು ಮಾಡೋಕ್ಕಾಗಲ್ಲ, ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೊಂದು ಕಡೆ ಇಕ್ಬಿಡೋಣ ಛತ್ರಿ ಮ್ಯಾಟ್ರು. ಇನ್ನೊಂದೇನು ಗೊತ್ತಾ, ಮೊನ್ನೆ ಕಂಟಿನ್ಯೂಸ್ ಒಂದು ಎರಡು ಮೂರು ದಿವಸದಿಂದ ದಾವಡಿಲಿ ಸ್ವಲ್ಪ ಪಟ್ಟಗಳು ಹೋಯ್ತು. ಅಂದರೆ ಮೊನ್ನೆ ಪಟ್ಟ ಮಾಡಿತ್ತು ಅಕ್ಕಿ, ನಿಮ್ಗೆ ಗೊತ್ತಿರುತ್ತೆ, ಈ ಅಕ್ಕಿ ಪಟ್ಟ ಮಾಡಿತ್ತು. ಈ ಜೊತೆ ಏನು ಕಾಣಿಸ್ತೈತೆ, ಗಂಡು ಮೇಲೆ ಐತೆ ಹೆಣ್ಣು ಕೆಳಗೆ ಐತೆ. ಸೊ ಪಟ್ಟ ಮಾಡಿತ್ತು. ಸೊ ಆ ಪಟ್ಟಗಳು ಕಾಣಿಸ್ತಿಲ್ಲ. ಅದಾದಮೇಲೆ ಇನ್ನೂ ಎರಡು ಚಿಕ್ಕ ಪಟ್ಟನೂ ಐತೆ, ನಿಮ್ಗೆ ಇಲ್ಲಿ ಗೊತ್ತಿರುತ್ತೆ. ಸೊ ಆ ಚಿಕ್ಕ ಪಟ್ಟಗಳು ಕೂಡ ಸತ್ತೋದ್ವು. ಸೊ ಹೆಂಗೆ ಸತ್ತೋದ್ವು ಅಂತಂದರೆ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಗೊತ್ತಿದ್ದಿಲ್ಲಪ್ಪ. ಇಲಿ ಒಂದು ಇಲಿ ಇಷ್ಟೆಲ್ಲ ಪ್ರಾಬ್ಲಮ್ ಮಾಡುತ್ತೆ ಅಂತ ನಾನು ದೇವ್ರನ್ನ ಅಂದ್ಕೊಂಡಿಲ್ಲ. ನಾನು ಯಾವ ಥರ ಅಂದ್ಕೊಂಡಿದ್ದೆ ಅಂದರೆ, ಪಾಪ ಇಲಿನ ಎಲ್ಲ ಎತ್ಕೊಂಡೋಗಿ ಬೋನಲ್ಲಿ ಟ್ರ್ಯಾಕ್ ಮಾಡಿಕೊಂಡು ಬೋನಲ್ಲಿ ಹಿಡ್ಕೊಂಡು ಎತ್ಕೊಂಡೋಗಿ ಬಿಟ್ಬಿಡೋಣ ಅಂದ್ಕೊಂಡಿದ್ದೆ. ಬಟ್ ಅದೇ ಇಷ್ಟೊಂದು ಮಾಡಬೇಕಾದ್ರೆ ಸಾಯ್ಕೊಳ್ಳೋಣ ಅಂತ ನಿನ್ನೆ ಡಿಸೈಡ್ ಮಾಡಿಬಿಟ್ಟು ನೋಡ್ಬೋದು ನೀವು ಇಲ್ಲೆಲ್ಲ. ಇಲ್ಲೊಂದು ಪೀಸು, ಅಲ್ಲೊಂದು ಪೀಸು, ಇಲ್ಲೊಂದು ಪೀಸು, ಇಲ್ಲೊಂದು ಪೀಸು, ಇಲ್ಲೊಂದು ಪೀಸ್. ಸೊ ಇಷ್ಟು ಪೀಸ್ಗಳನ್ನ ಹಾಕಿಟ್ಟಿದ್ದೀನಿ. ಏನಕ್ಕಪ್ಪ ಅಂತಂದರೆ ಇಲಿಗೆ. ಸೊ ಯಾರ್ದನ ದವಡಿಲಿ ಇಲಿ ಇದ್ದರೆ ದಯವಿಟ್ಟು ಅವಾಯ್ಡ್ ಮಾಡ್ಕೊಳ್ಳಿ, ಇಲಿನ ಬರ್ದೇ ಇರೋ ಥರ ನೋಡ್ಕೊಳ್ರಿ. ಇವಾಗ ನನಗೆ ನಾಲ್ಕು ಪಟ್ಟ ಲಾಸು. ಯಾರು ಕೊಡ್ತಾರ? ಇಲಿ ಕೊಡುತ್ತಾ? ಇಲ್ಲ, ಬೇಜವಾಬ್ದಾರಿ ನಮ್ಮದು, ನಾವು ನೋಡ್ಕೊಂಡಿಲ್ಲ ಕರೆಕ್ಟಾಗಿ, ಅದೊಂದು. ಸೊ ಇವಾಗ ಎಲ್ಲ ಹಕ್ಕಿಗಳು ಆರಾಮಾಗಿದ್ದಾವೆ. ಈ ಕಡೆ ಒಂದು ಕಡೆ ನೋಡ್ಕೊಳ್ಳೋಣ. ಓಕೆ, ಎಲ್ಲ ಫೈನ್, ಎಲ್ಲ ಹಕ್ಕಿಗಳು ಫೈನ್, ಆಲ್ ರೈಟ್. ನೋಡಿ ಇಲ್ಲಿ ಎತ್ಕೊಂಡು ಹೋಗೈತೆ ನೋಡಿ. ಇಲ್ಲೊಂದು ಹಾಕಿದ್ದೆ, ಇದು ಇಲ್ಲ, ಇಲ್ಲೊಂದು ಪೀಸ್ ಹಾಕಿದ್ದೆ, ಆ ಪೀಸ್ನು ತಿಂದ್ಬಿಡೈತೆ. ಮತ್ತು ಹ್ಞೂ ಇಲ್ಲೊಂದು ಪೀಸ್ ಇಟ್ಟಿದ್ದೆ. ಅಂದರೆ ಇಲ್ಲಿ ನಾನು ತುಂಬ ಟೈಮ್ ಇಲ್ಲಿ ನೋಡಿರೋದೇ ಇಲ್ಲಿಂದ. ಸೊ ಅದಕ್ಕೆ ಇಲ್ಲೊಂದು ಪೀಸ್ ಇಟ್ಟಿದ್ದೆ, ಇಲ್ಲಿರೋ ಪೀಸ್ನು ತಿಂದ್ಬಿಡೈತೆ.
Then ನೋಡಿ ಇಲ್ಲೇ ಮಾರ್ಕೈತೆ, ಇಲ್ಲೊಂದು ಪೀಸ್ ಇಟ್ಟಿದ್ದೆ, ಅದು ತಿನ್ಬಿಡ ಇದೆ. ಮತ್ತು ಈ ಸಂದಲ್ಲಿ ಒಂದು ಪೀಸ್ ಇಟ್ಟಿದ್ದೆ. ಎಲ್ಲ ಅಂತಂದರೆ ಇಲ್ಲಿ ಎಲ್ಲಿಂದ ಎಂಟ್ರಾಗುತ್ತಲ್ವಾ ಆ ಥರ ಪ್ಲೇಸಲ್ಲೆಲ್ಲ ಇಟ್ಟಿದ್ದೆ. ಮತ್ತು ಇಲಿನ ಬೆಳಗ್ಗೆ ನೋಡೋರೆ, ಇಲಿ ಸತ್ ಬಿದ್ದಿತ್ತಂತೆ ಯಾವುದೋ ಒಂದು. ಸೊ ಅದನ್ನ ನೋಡೋರೆ, ಮಿಷನ್ ಸಕ್ಸಸ್, ಇಲಿ ಸತ್ತೋಯ್ದು. ಆದರೆ ಕಣ್ಣಾರೆ ನೋಡ್ಬೇಕಿತ್ತು. ನಾ ಇನ್ನೂ ನೆಕ್ಸ್ಟ್ ಗ್ಲೂಗಮ್ ಹಾಕೋಣ ಅನ್ಕೊಂಡಿದ್ದೆ, ಇಲ್ಲ ಇದಕ್ಕೇನೋ ಬಿದ್ದಿಲ್ಲ ಅಂದಿದ್ರೆ ಗ್ಲೂಗಮ್ ಹಾಕ್ಬಿಡೋಣ ಅನ್ಕೊಂಡಿದ್ದೆ. ಸೊ ನಾನು ಬಳಸಿರೋದು ಬಂದ್ಬಿಟ್ಟು ತೋರಿಸ್ತೀನಿ ನೋಡಿ, ಇದೆ ನಲ್ವತ್ತು ರೂಪಾಯಿ ಕೊಟ್ರು ಲಾಸ್ ಇಲ್ಲ, ಒಳ್ಳೆ ಕೆಲಸ ಮಾಡೈತೆ. ಇವಾಗ ಅಕ್ಕಿಗಳಿಗೆಲ್ಲ ಮೇವು ಹಾಕೋಣ. ನಾಳೆ ವೀಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ನಾನು ಏನೇನಾಯಿತು ಅಂದ್ಬಿಟ್ಟು. ಛತ್ರಿ ಓಡಿಸೋದು ಅದೇ ಹೇಳಿದ್ನಲ್ವ, ಛತ್ರಿ ಪ್ಲ್ಯಾನಿಂಗಲ್ಲೈತೆ, ಛತ್ರಿ ಓಡಿಸ್ಬೇಕು. ಮತ್ತು ಸಿಮೆಂಟು ಸಿಮೆಂಟು ಹಾಕ್ಸ್ಬೇಕು ನೆಕ್ಸ್ಟು. ಅಂದರೆ ಈ ಸೈಡಲ್ಲೆಲ್ಲ ಗ್ಯಾಪ್ ಏನು ಕಾಣಿಸ್ತಿದೆ ಅಲ್ಲಿಂದ ಇಲಿ ಬಂದಿರೋದು. ಸೊ ಅದಕ್ಕೋಸ್ಕರ ಸಿಮೆಂಟ್ ಹಾಕ್ಸ್ಬೇಕು. ಹಾಗೆ ಇನ್ನೊಂದು ಹೇಳೋದು ಮರ್ತೋದೆ, ಲಾಸ್ಟ್ ಇಯರ್ ಸೀಲ್ ಬಿಟ್ಟಿದ್ವಲ್ಲ six hours twenty eight minutes. So ಅದ್ರದ್ದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬಂದ್ಬಿಟ್ಟು ಸಂಡೇ ಐತೆ. ಸೊ ನಾವು ಬಿಟ್ಟಿದ್ದು ಗೋಪಾಲ್ ಸಿಂಗ್ ಟೂರ್ನಮೆಂಟ್ಗೆ, ಓಕೆನಾ. ಸೊ ಅದ್ರದ್ದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬಂದ್ಬಿಟ್ಟು ಸಂಡೇ ಐತೆ. ಯಾರೆಲ್ಲ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, ಯಾಕಂದರೆ ಹೋದ ಸಲಿನೇ ತುಂಬ ಜನ ಸಿಕ್ಕಿದ್ರು ಮಾತಾಡ್ಸೋದು. ಈ ಸಲಿನೂ ಅಂದರೆ ಹೋದ ಸಲ ಬಂದ್ಬಿಟ್ಟು ಹೆಂಗೆ ಅಂತಂದರೆ ಸೀನ್ ಇದು, ಹೋದ ಸಲ ಬಂದ್ಬಿಟ್ಟು ನಾನು ಹೋಗಿದ್ದೆ ಅಲ್ಲಿ, ಓಕೆನಾ. ಅಂದರೆ ಬೇರೆಯವ್ರದ್ದು ಪ್ರೈಸ್ ತೊಗೊಳಕ್ಕಿತ್ತು, ಬಟ್ ನಾವು ಅವ್ರ ಜೊತೆ ಹೋಗಿದ್ವಿ. ಬಟ್ ಅವಾಗಲೇ ಅನ್ಕೊಂಬಂದೆ ನೆಕ್ಸ್ಟ್ ಸಲ ಏನಾನ ಮಾಡಿ ಸೀಲಿಗೆ ಬಿಡಬೇಕು, ಅದೆಷ್ಟು ಅವರನ್ನ ಆಡಲಿ, ಒಟ್ನಲ್ಲಿ ಇಲ್ಲಿ ಬಂದು ಒಂದು ಪ್ರೈಸ್ ತೊಗೊಬೇಕು ಅಂದ್ಕೊಂಡಿದ್ದೆ. ಸೊ ಆ ಥರನೇ ಆಯಿತು, ಓಕೆನಾ. ಪ್ಲೇಸ್ ಸ್ವಲ್ಪ ಜಾಸ್ತಿ ಹಿಂದೆ ಇರ್ಬೋದು, ಬಟ್ ಫಸ್ಟ್ ಅಟೆಂಪ್ಟಲ್ಲೇ ಮಾಡಿದ್ದೀರಿ, ಸೊ ಆಲ್ ಗುಡ್, ಓಕೆ ಅಂದ್ಕೊಳ್ಳಿ, ಓಕೆನಾ. ಬಟ್ ಏನಂತಂದರೆ ಖುಷಿ ಏನಂತಂದರೆ ಲಾಸ್ಟ್ ಟೈಮ್ ಅಲ್ಲಿ ಹೋಗಿದಾಗ ಅಂದ್ಕೊಂಡಿದ್ದೆ, ಓ ನಾನು ಈ ಥರ ಹೋಗಿ ಸ್ಟೇಜ್ ಮೇಲೆ ಪ್ಲೇ ಪ್ರೈಸ್ ತೊಗೊಬೇಕಪ್ಪ, ಸನ್ಮಾನ ಮಾಡಿಸ್ಕೊಬೇಕು, ಅಕ್ಕಿ ವಿಷಯದಲ್ಲಿ ಅಕ್ಕಿನ ಸೀಲಿಗೆ ಬಿಟ್ಟಿದ್ದಾರೆ, ಆರಿಸಿದ್ದಾರೆ ಇಷ್ಟೊತ್ತು ಅಂದ್ಬಿಟ್ಟು ಹೇಳ್ಬೇಕು ಮೈಕಲ್ಲಿ ಎಲ್ಲರ ಮುಂದೆ ಅನ್ನೋದು ಒಂದು ಆಸೆ ಇತ್ತು. ಆಸೆ ಈ ಭಾನುವಾರ ಕಂಪ್ಲೀಟ್ ಆಗುತ್ತೆ. ಸೊ ಯಾರ್ಯಾರು ಬರ್ತಾ ಇದ್ದೀರಲ್ಲ ಗೊತ್ತಿಲ್ಲ, ಬರೋರಿದೆ ತುಂಬ ಜನ ಬರ್ತಾರೆ. ಸೊ ನಿಮಗೆ ನಾನು ಅದು ಎಲ್ಲರಿಗೂ ಅಲೌಡ್ ಇರುತ್ತೆ, ಅಂದರೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನೋಡೋದು ತುಂಬ ಜನ ಯಾರು ಬೇಕಾನ ಬಂದು ನೋಡ್ಬೋದು. ಸೊ ಅಲೌಡ್ ಇರುತ್ತೆ ಎಲ್ಲರಿಗೂ, ಬಂದು ನೋಡೋರು ನೋಡಿ. ಸೊ ಮಾರ್ತಳ್ಳಿಯಲ್ಲಿರೋದು, ಸೊ ಮಾರ್ತಳ್ಳಿ ನಾನು ಕೂಡ ಸಿಗ್ತೀನಿ, ಬರೋದಾದ್ರೆ ಬನ್ನಿ, ಓಕೆನಾ. ಸೊ ಹಾಗೆ ಕಮೆಂಟ್ ಮಾಡಿ, ಅದ್ರದ್ದೇನೋ ನಾವು ವೀಡಿಯೋ ಬಿಡಬೇಕು ಅಂತಂದರೆ ಕಮೆಂಟ್ ಮಾಡಿ, ಓಕೆನಾ, ಮಿಸ್ ಮಾಡಬೇಡಿ. ಹಾಗೆ ಇಲ್ಲೊಬ್ರು ಹೊಸ ಗೆಸ್ಟ್ ಬಂದವ್ರೆ ನೋಡ್ರಿ, ಒಂದೇ ಒಂದು ಐತೆ ಪಾಪ ಸಿಂಗಲ್ಲಾಗಿ, ನೀರಿಕ್ಕಾನ ಫೀಡ್ ಐತೆ ಪಾಪ, ಕುಡಿಯೋಕೆ ನೀರು ಇಕ್ಬಿಡೋಣ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಛತ್ರಿದು ಸ್ವಲ್ಪ ಡಿಲೇ ಆಯಿತು. ಸೊ ನಾಳೆ ಆಲ್ಮೋಸ್ಟ್ ಎಲ್ಲ ಮುಗಿಯುತ್ತೆ ಇದು. ಸಿಗ್ತೀನಿ ನಾನು ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ. ಪಟಾಗಳು ಕಳ್ಕೊಂಡಿರೋ ಬೇಜಾರು ಹೆವಿ ಇದೆ, ಯಾಕಂದರೆ ಚಿಕ್ಕ ಚಿಕ್ಕ ಪಟಾಗಳು, ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡಿದ ಪಟಾಗಳು, ಇನ್ನೂ ಮೇವು ತಿನ್ಸ್ಕೊತ ಇದ್ದಿದ್ದ ಪಟಾಗಳು, ಎರಡು ದಿವಸ ಮೂರು ದಿವಸ ಆಗಿದ್ದ ಪಟಾಗಳು ಸತ್ತೋಗ್ಬಿಟ್ಟು ಬೇಜಾರು ಅಂದರೆ ಬೇಜಾರಾಗೋಯ್ತು. ನಮ್ಮ ಬೇಜವಾಬ್ದಾರಿಯಿಂದ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಫ್ರಸ್ಟ್ರೇಟ್ ಆಗ್ತಿದ್ದೀನಿ ಅಂದ್ಕೊಳ್ಳಿ ಒಂಥರ. ಸೊ ಇನ್ನೊಂದು ಏನಂತಂದರೆ ಇದೊಂದು ಸೈಕಲ್, ಏನೂ ಮಾಡೋಂಗಿಲ್ಲ. ಏನಂತಂದರೆ ಫುಡ್ ಸೈಕಲ್ಲು ಏನು ಮಾಡೋಂಗಿಲ್ಲ, ಒಂದು ಬದುಕಬೇಕಂದ್ರೆ ಒಂದು ಸಾಯಬೇಕು. ಆದರೆ ನಾವು ಇದನ್ನ ಸಾಯಕ್ಕೆ ಬಿಡಬಾರ್ದು. ಒಂದ್ಸಲಿ ಮಾಡಿ ತಪ್ಪು ಮತ್ತೆ ಮಾಡಲ್ಲ ಅಂತ ಕೇಳ್ತಾ ಇದ್ದೀನಿ. ಸಿಗ್ತೀನಿ ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋದ. Until then take care guys, bye.